ಹೆಮ್ಮೆಯ ಸಂಗತಿ. ಶ್ರೀ ಸಾಯಿಬಾಬಾ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ.
ಅನೇಕರು ಯಾದಗಿರಿಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಶರಣಬಸಗೌಡ ದರ್ಶನಾಪುರ ಸಾಹೇಬರು ಜೊತೆಗೆ ಎಲ್ಲ ಗೌರವಾನ್ವಿತ ಪರಮ ಪೂಜ್ಯರು, ಗಣ್ಯರು ಕ್ರೆಜಿಸ್ಟಾರ್ ರವಿಚಂದ್ರನ್ ಅವರ ಹಾದಿಯಾಗಿ ಜ್ಯೋತಿಯನ್ನು ಬೆಳಗುವುದರ ಮುಖೇನ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಎಲ್ಲರೂ ಜೊತೆ ಚಪ್ಪಾಳೆಯೊಂದಿಗೆ ತಾವು ಸ್ವಾಗತಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನೆರವೇರಿಸ್ತಾ ಇದ್ದಾರೆ. ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರು ಅವರ ಜೊತೆ ಕ್ರೆಜಿಸ್ಟಾರ್ ರವಿಚಂದ್ರನ್ ಅವರಿಗೆ ಯಾದಗಿರಿಯ ಜಿಲ್ಲೆಯ ಎಲ್ಲರ ಪರವಾಗಿ ನಮಗೆ ಅವರಿಗೆ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ವೇದಿಕೆ ಮುಖಾಂತರ ಗೌರವ ಸತ್ಕಾರವನ್ನು ನೆರವೇರಿಸ್ತಾ
ಇರ್ತಕ್ಕಂಥ ಮಹಾರಾಜ್ ದಿಗ್ಗಿ ಅವರಿಗೂ ಪ್ರತಿ ವರ್ಷ ಇದು ಎರಡನೇ ವರ್ಷದ ಈ ಒಂದು ಕಾರ್ಯಕ್ರಮ ಜಾತ್ರಾ ಮಹೋತ್ಸವವನ್ನು ಚಲನಚಿತ್ರ ನಟರನ್ನ ಕರೆದುಕೊಂಡು ಬಂದು ನಮ್ಮ ಕಲ್ಯಾಣ ಕರ್ನಾಟಕದ ಒಂದು ಸೊಬಗನ್ನು ತೋರಿಸಿ ಪ್ರೀತಿ ವಿಶ್ವಾಸವನ್ನು ತೋರಿಸುವಂಥ ಕಾರ್ಯ ಶ್ರೀ ಮಹಾರಾಜ್ ದಿಗ್ಗಿ ಅವರು ಮಾಡ್ತಾ ಇದ್ದಾರೆ.
ಶರಣು ಗದ್ದಿಗವರು ಮಾತಾಡಿದಾಗೆ ಈ ಸಣ್ಣ ವಯಸ್ಸಿನಲ್ಲಿ ಬೆಂಗಳೂರು ಸೇರಿ ಇವತ್ತು ಜನರ ಮನಸ್ಸಿನಲ್ಲಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ತಕ್ಕಂಥ ಒಂದು ಏನು ಪರಿಕಲ್ಪನೆ ಅವ್ರ ಮನಸ್ಸಿನಲ್ಲಿ ಬಂದಿದೆ, ಇದು ಸಣ್ಣ ಮಾತಲ್ಲ. ಮಂದಿರ ಈ ಭಾಗದಲ್ಲಿ ತರುವ ಮುಖಾಂತರ ಇವತ್ತು ನಮ್ಮೆಲ್ಲರಿಗೂ ಕೂಡ ಸಾಯಿಬಾಬಾನ ದರ್ಶನ ಇವತ್ತು ಹತ್ತಿರದಿಂದ ಮಾಡ್ತಕ್ಕಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನನ್ನ ಪರವಾಗಿ, ಅವರ ಪರವಾಗಿ ಮತ್ತು ನಿಮ್ಮ ಪರವಾಗಿ ಅವರಿಗೆ ತುಂಬ ತುಂಬ ಹೃದಯ ಧನ್ಯವಾದ ಸಲ್ಲಿಸಿ ನನ್ನ ಮಾತುಗಳನ್ನು.
ದಿನಮಾನದೊಳಗ ಇದು ಯಾವ ತರದಿಂತರೂ ಹಿಂದುಳಿದಿರ್ತಕ್ಕಂಥ ಜಿಲ್ಲೆಯಲ್ಲ ಯಾದಗಿರಿ ಜಿಲ್ಲೆ ಸಗರನಾಡು ಅಂತಂದ್ರೆ, ಇವತ್ತು ಬೆಂಗಳೂರಿನ ಭಾಗದೊಳಗೆ ಎಂಥ ಕಾರ್ಯಕ್ರಮಗಳು ನಡೀತಾವೋ ಅದಕ್ಕಿಂತಲೂ ಕೆಲವೊಂದಿಷ್ಟು ವಿಜೃಂಭಣೆಯಾಗಿ ಈ ಭಾಗದಲ್ಲಿರ್ತಕ್ಕಂಥ ಮಹಾರಾಜ್ ದಿಗ್ಗಿ ಅವರು ಬಹಳ ನನಗ ಖುಷಿ ಅನಿಸ್ತದ. ಇಂಥ ಒಂದು ಉತ್ತರ ಕರ್ನಾಟಕದ ಕಡೆಯ ಜಿಲ್ಲೆಯೊಳಗ ಕರ್ನಾಟಕದ ಸುಪ್ರಸಿದ್ಧವಾಗಿರ್ತಕ್ಕಂಥ ಅನೇಕ ಕಲಾವಿದರನ್ನ ಕರೆಸಿ ಇವತ್ತು ನಿನ್ನೆಯ ದಿನ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಕೂಡ ಅತ್ಯಂತ ವಿಜೃಂಭಣೆಯಿಂದ ಮಹಾರಾಜ್ ದಿಗ್ಗಿ ಅವರು ಮಾಡಿದ್ರು. ಇವತ್ತು ನಮ್ಮೆಲ್ಲರೂ ಕೂಡ ಸ್ವಾರ್ಥಕ್ಕಾಗಿ ಬದುಕುವಂತ ಈ ಕಾಲಘಟ್ಟದೊಳಗ ಈ ಭಾಗದೊಳಗಿರ್ತಕ್ಕಂಥ ಎಲ್ಲ ಜನತೆಗೆ ಒಳ್ಳೇದಾಗ್ಲಿ ಅಂತ ಉದ್ದೇಶಕ್ಕಾಗಿ ಈ ಭಾಗದೊಳಗೆ ಎಲ್ಲರಿಗೂ ಕೂಡ ಆ ಹಲವಾರು ಪರಮ ಪೂಜ್ಯರ ಆಶೀರ್ವಾದ ಆಗಲಿ ಅಂತ ತಿಳ್ಕೊಂಡು ಈ ಭಾಗದ ಎಲ್ಲ ಯುವಕ ಯುವತಿಯರಿಗೆ ಸಾಧು ಬೆಂಗಳೂರು ಭಾಗ ಇರ್ಬೋದು, ಕರ್ನಾಟಕದ ಸುಪ್ರಸಿದ್ಧವಾಗಿರ್ತಕ್ಕಂಥ ಎಲ್ಲ ಕಲಾವಿದರನ್ನ ಕರೆಸಿ ನಮ್ಮ ಭಾಗದ ಜನ ಎಲ್ಲರೂ ಕೂಡ ಸಂಭ್ರಮಿಸಲಿ ಅನ್ನುವಂಥ ಕಾರಣಕ್ಕಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ಇವತ್ತು ಸ್ವರ್ಗದ ರೀತಿ ಒಳಗ ಎಲ್ಲ ವಿದ್ಯುತ್ ದೀಪಗಳ ಅಲಂಕಾರದ ವೈಭವದ ಜೊತೆಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಮಹಾರಾಜ್ ದಿಗ್ಗಿ ಅವರ ಸೋದರರು ಎಲ್ಲರೂ ಸೇರ್ಕೊಂಡು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ.
ಬೇರೆ ಬೇರೆ ರಾಜ್ಯದವ್ರ ಸಿನಿಮಾ ನೋಡೋದಲ್ಲ, ಇವರನ್ನ ಅನುಕರಣೆ ಮಾಡುವಂತ ಕೆಲಸ ಇಡೀ ನಮ್ಮ ಭಾರತ ದೇಶ ತುಂಬದ ಸಿನಿಮಾ ಜಗತ್ತಿನವ್ರದ ಕೆಲಸ ನಡೀತು. ಅದು ಕ್ರೇಜ್ ಹುಟ್ಟಿಸಿದ್ರು ನಮ್ಮಲ್ಲಿ. ಯುವಕರು ಹೆಂಗಿರ್ಬೇಕು, ಹೆಂಗ್ ನೋಡ್ಬೇಕು ಅನ್ನೋ ಅನೇಕ ಸಿನಿಮಾಗಳನ್ನು ಕೊಟ್ಟು ಇವತ್ತು ಸಿನಿಮಾಗಳು ಏನಾದರೂ ನಮ್ಮ ಕರ್ನಾಟಕದ ಹೆಬ್ಬಾಗಲನ್ನು ದಾಟಿ ಬೇರೆ ರಾಜ್ಯದೊಳಗೆ ಪ್ರದರ್ಶನಗೊಂಡಿದ್ದಾವೆ ಅಂದ್ರೆ ಅದು ರವಿಚಂದ್ರನ್ ಸಿನಿಮಾಗಳು ಮೊಟ್ಟ ಮೊದಲು ಅಂತ ನಾನು ಹೇಳಬೇಕಾಗ್ತದೆ.
ವೇದಿಕೆ ಈ ವ್ಯವಸ್ಥಾಪಕರೆಲ್ಲ ಏನ್ ಮಾಡ್ತಾ ಇದ್ದಾರೆ, ನಾಡಿನ ಹಿರಿಯರನ್ನ, ಕಲಾವಿದರನ್ನ, ರವಿಚಂದ್ರನ್ ಅಂತವ್ರನ್ನ, ಚಂದ್ರರನ್ನ ವೇದಿಕೆಗೆ ಕರೆತಂದು ಧಾರ್ಮಿಕ ಮುಖಂಡರ ಮೂಲಕ ನಿಮಗೆ ಔಷಧಿಯನ್ನು ಸಹ ಕೊಡ್ತಾ ಇದ್ದಾರೆ. ತಾಯಿ ಹೆಂಗೆ ಚಂದ್ರನ್ ತೋರಿಸಿ ಮತ್ತೊಂದು ತೋರಿಸಿ ಮಗುವಿಗೆ ಉಣಿಸ್ತೋ, ನಮ್ಮ ಬದುಕಿಗೆ ಅವಶ್ಯಕತೆ ಇರುವಂತಹ ಮಾರ್ಗದರ್ಶನವನ್ನ ಪೂಜ್ಯರ ಮುಖಾಂತರನೂ ಕೊಡಿಸ್ತಾ ಇದ್ದಾರೆ ನಟರನ್ನ ಕರೆಸಿ. ನಮ್ಮ ಹೇಳ್ದಂಗೆ ಇವತ್ತು ಮೌಲ್ಯಗಳು ಕಡಿಮೆ ಆಗ್ತಾ ಇದ್ದಾವೆ. ಪ್ರೇಮವೇ ನಮ್ಮನ್ನ ಸಂಬಂಧಗಳಿಗೆ ಆಧಾರ ಆಗ್ಬೇಕಾಯಿತು. ಆದರೆ ಪ್ರೇಮ ಇವತ್ತು ಸಂಬಂಧಗಳಿಗೆ ಆಧಾರ ಆಗ್ತಾ ಇಲ್ಲ, ಮಾನವೀಯತೆ ಸಂಬಂಧಗಳಿಗೆ ಆಧಾರ ಆಗ್ತಾ ಇಲ್ಲ, ನ್ಯಾಯ ಮಾನವ ಸಂಬಂಧಗಳಿಗೆ ಆಧಾರ ಆಗ್ತಾ ಇಲ್ಲ, ಜಾತಿ ಆಧಾರ ಆಗ್ತಾ ಇಲ್ಲ, ಪ್ರತಿಭೆನೂ ಇವತ್ತು ಆಧಾರ ಆಗ್ತಾ ಇಲ್ಲ. ನಿಮ್ಗೆಲ್ಲರಿಗೂ ಈ ವೇದಿಕೆ ಮುಖಾಂತರ ಹೇಳೋದಕ್ಕೆ ಬಯಸ್ತೀನಿ, ಕನ್ನಡ ಚಿತ್ರರಂಗದಲ್ಲಿ ಇವತ್ತು ಯಜಮಾನಿಕೆ ಸ್ಥಾನವನ್ನ ಅನುಭವಿಸಬೇಕಾದಂಥ ರವಿಚಂದ್ರನ್ ಅವರು ಕನ್ನಡ ಚಿತ್ರರಂಗಕ್ಕೆ ಇವತ್ತಿನ ಕಾಲದಲ್ಲಿ ಯಜಮಾನಿಕೆಯನ್ನ ಅನುಭವಿಸಬೇಕಾದಂತಹ ರವಿಚಂದ್ರನ್ ಅವರು ಆ ಯಜಮಾನಿಕೆಯಿಂದ ದೂರ ಇರ್ತಕ್ಕಂಥದ್ದು ಸಹಿತನ ಸಾಮಾಜಿಕ ವ್ಯವಸ್ಥೆಗೆ ಕಾರಣ ಅಂತಂದ್ಬಿಟ್ಟು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೀನಿ.
ಬರ್ತೀರಾ 7:30 ಗಂಟೆ ಫಂಕ್ಷನ್ ಕರೆಕ್ಟಾಗಿ ಬರ್ತೀರಾ ಅಂತ ಹೇಳಿದ್ರು. ನಾವು 5 ಗಂಟೆ ಕರೆಕ್ಟಾಗಿ ಕರ್ನೂಲಿಂದ ಹೊರಟ್ವಿ. ಆದರೆ ಇಲ್ಲಿ ಬರೋದಕ್ಕೆ 9:30 ಆಯಿತು. ಸೊ 2 ಅವರ್ ಡಿಫ್ರೆನ್ಸ್ ಇವ್ರು ಯೋಚನೆ ಮಾಡೋದ್ರಲ್ಲಿ 4 ಅವರ್ ಆಯ್ತು. ಅದು ಯಾವುದೇ ಒಂದು ಭೇಟಿ ಆಗೋದಕ್ಕೆ ಕಾರಣ ಹುಡುಕ್ಬೇಕಾಗಿಲ್ಲ. ಒಂದು ಒಳ್ಳೆ ಕೆಲಸ, ಒಳ್ಳೆ ಕಾರ್ಯಕ್ರಮ ಇದ್ರೆ ಆ ಒಳ್ಳೆತನಕ್ಕೆ ನನ್ನನ್ನು ಪ್ರೀತಿ ಸೆಳ್ಕೊಂಡು ಕರ್ಕೊಂಡ್ಬರುತ್ತೆ ಅನ್ನೋದಕ್ಕೆ ಈ ಮಹಾರಾಜ್ ದಿಗ್ಗಿ ಅವರೇ ಕಾರಣ.
ನನ್ನನ್ನು ಅಷ್ಟು ಈಸಿಯಾಗಿ ಮೆಚ್ಚಕ್ ಆಗೋದು ಇಲ್ಲ, ನನ್ನನ್ನು ಅಷ್ಟು ಈಸಿಯಾಗಿ ಬೀಳ್ಸಕ್ ಆಗೋದು ಇಲ್ಲ. ನನ್ನ ಬಗ್ಸಕ್ಕಾಗೋದು ಪ್ರೀತಿ ಒಂದೇ, ಬೇರೆ ಏನು ಬಗ್ಸಕ್ಕಾಗೋದಿಲ್ಲ ನಾನು. ಆದ್ರೆ ಇವತ್ತು ತುಂಬಾ ಖುಷಿಯಾಗಿದ್ದೇನೆಂದ್ರೆ, ನಮ್ಮ ಸ್ವಾಮೀಜಿಗಳ ಬಾಯಲ್ಲಿ ಪ್ರೇಮಲೋಕ ಮಾತು ಕೇಳಿದಾಗ ಖುಷಿ ಆಯ್ತಲ್ಲ, ಅದು ಖುಷಿಯಾಗಿತ್ತು. ಅವರು ಪ್ರೇಮಲೋಕ ಮಾತಾಡ್ತಾರೆ ಅಂದ್ರೆ ನನಗೆ ಅದು ಮೈಯೆಲ್ಲ ಜುಮ್ ಅನ್ಸಕ್ಕೆ ಸ್ಟಾರ್ಟ್ ಆಗ್ಬಿಡ್ತು ನನಗೆ. ನಾನು ಎಲ್ಲೇ ಹೋದ್ರೂ ಹುಡ್ಕೊಂಡು ಹೊರಡೋದು ನನ್ನ ತಂದೆ ತಾಯಿನ, ಅವರ ಪ್ರೀತಿ ನೋಡೋದೇ ನಾನು ನಿಮ್ಮಲ್ಲಿ. ಪ್ರತಿ ಸಾರಿ ಬಂದಾಗ್ಲೂ ಯಾರಾದ್ರೂ ನನ್ನ ನೋಡಿ ನಕ್ಕದಾಗ, ನನ್ನ ನೋಡಿ ಪ್ರೀತಿ ತೋರಿಸಿದಾಗ, ಎಲ್ಲರ ಮೈ ಮೇಲೆ ಬಂದು ಶಾಲ್ ಹಾಕಿ ಪ್ರೀತಿ ಮಾಡಿದಾಗ ನನಗೆ ನನ್ನ ತಂದೆ ತಾಯಿ ತುಂಬಾ ನೆನಪಾಗ್ತಾರೆ. ಆ ಪ್ರೀತಿನ ಹುಡುಕೊಂಡು ಹುಡುಕೊಂಡು ಯಾವ ಮೂಲೆಗಾದ್ರೂ ಬರ್ತೀನಿ ಅನ್ನೋದಕ್ಕೆ ಇವತ್ತು ಯಾದಗಿರಿಗೆ ಬಂದಿರೋದು ನಾನು. ನಾನು ನಂಬಿರೋದೇ ಅವ್ರನ್ನ. ನನಗೆ ಅವ್ರಿಗಿಂತ ಬೇರೆ ಯಾರು ಪ್ರೀತಿನ ತೋರ್ಸಕ್ಕಾಗೋದಿಲ್ಲ ಅಂತ ಅನ್ಕೊಂಡಿರೋ ನಾನು. ನಮ್ಮಪ್ಪ ಕೊಟ್ಟಿರೋ ಪ್ರೀತಿ, ನನ್ನ ತಾಯಿ ಕೊಟ್ಟಿರೋ ಪ್ರೀತಿ ಮುಂದೆ ಏನು ಇಲ್ಲ ಅಂತ ನಂಬಿರೋದ್ರಲ್ಲಿ, ಅದರಲ್ಲೇ ನಿಮ್ಮನ್ನು ನೋಡಿದಾಗ ತುಂಬ ತುಂಬ ಸಂತೋಷ ಆಗುತ್ತೆ ನನಗೆ. ನಾನು ಹಂಪಿಯಲ್ಲಿ ಹೇಳಿದೆ ಪ್ರೇಮಲೋಕ ಶುರು ಮಾಡ್ತೀನಿ ಅಂತ. ಅವತ್ತಿಂದ ನೀವು ನಂಬ್ತಿರೋ ಬಿಡ್ತೀರೋ, ಕರ್ನಾಟಕ ಮಾತ್ರ ಅಲ್ಲ, ಇವನು ಪರದೆ ಹುದ್ದೆ ಇದು out of station, out of ನಮ್ಮ USA ಇಂದ, ಮಸ್ಕಿಟಿಂದಲ್ಲ, ಸರ್ ನಾವು ನಿಮ್ಮ ಜೊತೆ ಇದ್ದೀವಿ, ನಮ್ಮೂರಿಗೆ ಬನ್ನಿ, ಪ್ರೇಮಲೋಕ ಇಲ್ಲಿ ಸ್ಟಾರ್ಟ್ ಮಾಡಿ ಅಂತ ಕರೆಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲರೂ. ನಾನು ಸಮಯ ನಂಬೋನು, ಕೆಲಸ ನಂಬೋನು, ಬೇರೆ ಏನು ಗೊತ್ತಿಲ್ಲ. ನನಗೆ ಸಿನಿಮಾ ಬಿಟ್ಟರೆ ಬೇರೆ ಏನು ಮಾಡಕ್ಕೆ ಬರೋದು ಇಲ್ಲ ನನಗೆ. ನಾನು ಹೆಂಗೆ ಅಂದರೆ, ಒಂದು ದಿವಸದಲ್ಲಿ 24 ಗಂಟೆಯಲ್ಲಿ ಸಮುದ್ರದೊಳಗೆ ಮುಳುಗಿರೋ ಥರ ಸಿನಿಮಾ ಒಳಗೆ ಮುಳುಗಿರ್ತೀನಿ ನಾನು. ಬರೀ ಉಸಿರಾಡಕ್ಕೆ ಮಾತ್ರ ಆಚೆ ಬರ್ತೀನಿ ನಾನು. ಆ ಉಸಿರಾಟಕ್ಕೆ ಬಂದಾಗ್ಲೂ ಕೂಡ ನನಗನ್ಸೋದು ಅವಾಗಲೂ ಒಂದು ಒದ್ದಾಟನೇ, ಅಲೆಗಳು ಹೋರಾಟದ ಮಧ್ಯೆ ನೀವು ಬರಬೇಕು. ಸೊ ಜೀವನ ಯಾವಾಗ ಚೆನ್ನಾಗಿರುತ್ತೆ ಅಂದ್ರೆ, ನೀವು ನಿಮ್ಮ ಪ್ರಪಂಚದಲ್ಲಿ, ನಿಮ್ಮ ಲೋಕದಲ್ಲಿ ನೀವು ಮುಳುಗಿರೋವರೆಗೂ ನಿಮ್ಮ ಪ್ರಪಂಚ ಪ್ರೇಮಲೋಕವಾಗಿರುತ್ತೆ, ಅಂದವಾಗಿರುತ್ತೆ, ಚಂದವಾಗಿರುತ್ತೆ. ಅದು ನಾನು ದೇವಸ್ಥಾನಗಳಿಗೆ ಹೋಗಿ ತುಂಬಾ ವರ್ಷ ಆಗೋಯ್ತು. ತಿರುಪತಿ ದೇವಸ್ಥಾನಕ್ಕೆ ತುಂಬಾ ಹೋಗ್ತಿದ್ದೆ ನಾನು ಮಧ್ಯೆ. ಆಮೇಲೆ ಒಂದ್ ದಿವಸ ಅನ್ನಿಸ್ತು, ಅರೆ ತಿಮ್ಮಪ್ಪನೇ ಅವ್ನ ಸಾಲ ತೀರಿಸ್ಕೊಂಡಿಲ್ಲ, ನನ್ನ ಸಾಲ ಎಲ್ಲಿ ತೀರಿಸ್ತಾನೆ ಅನ್ನಿಸ್ಬಿಡ್ತು ನನಗೆ. ಆವತ್ತಿಂದ ಹೋಗೋದೇ ಬಿಟ್ಬಿಟ್ಟೆ ನಾನು. ಬಟ್ ನಾನು ಹೋಗೋದು ಬಿಟ್ಟೆ ಅಂತ ದೇವ್ರು ನನ್ನ ಬಿಡ್ಲಿಲ್ಲ, ಅವನೆಲ್ಲ ಕಡೆ ಕರೆಸ್ಕೋತಾನೆ ನನ್ನ. ಇವತ್ತು ಸಾಯಿಬಾಬಾ ಕರೆಸ್ಕೊಂಡಿದ್ದಾರೆ ನನ್ನ ಇಲ್ಲಿ. ಮಸ್ಕೀಟ್ಗೆ ಹೋದ್ರೆ 300 ವರ್ಷದ ಶಿವ ಕರೆಸ್ಕೊಂಡಿದ್ರು ನನ್ನ. ಕನಕಗಿರಿಯಲ್ಲಿ ಮತ್ತೆ ವೆಂಕಟೇಶ್ವರ ಕರೆಸ್ಕೊಂಡಿದ್ರು ನನ್ನ. ಮಸ್ಕಿಟಲ್ಲಿ ಯಾರೋ ಒಬ್ರು ತಿರುಪತಿ ದೇವಸ್ಥಾನದಿಂದ ಒಂದು ಶಾಲ್ ತಂದು ತಿರುಪತಿಯಿಂದ ತಂದೆ ಸರ್ ಅಂತ ತಂದಾಕ್ತಾರೆ. ಆ ಥರ ದೇವರು ನನ್ನನ್ನು ಹುಡ್ಕೊಂಡು ಬರ್ತಾ ಇದ್ದಾರೆ, ನಿಮ್ಮ ಮೂಲಕ ನಿಮ್ಮ ಪ್ರೀತಿಯಿಂದ ಹುಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೇನ್ ಬೇಕು ನನಗೆ?
ನಾನು ಯಾದಗಿರಿಗೆ ಬರ್ಬೇಕಾದ್ರೆ ಮಹಾರಾಜ್ ದಿಗ್ಗಿ ಅವರು ಹೇಳಿದ್ರು. ನಾನು ಕೇಳಿದೆ, ನಾನು ಅಷ್ಟು ದೂರ ಎಲ್ಲ ಬರಲ್ಲ ಸ್ವಾಮಿ, ನನಗೆ first of all back pain ಇದೆ, ನಾನು ಕಾರಲ್ಲಿ ತುಂಬ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂದೆ. ಬಟ್ ಅವರು ಅವ್ರ ಕಾರ್ಯಕ್ರಮ ಹೇಳಿದ ಮೇಲೆ ಈ ಥರ ಒಂದು 50,000 ಜನಕ್ಕೆ ನಾನು ಊಟ ಹಾಕ್ತೀನಿ, ಆಮೇಲೆ ನಾನು ಈ ದೇವಸ್ಥಾನ ಯಾರು ಮಾಡಿಲ್ಲ ಆ ಥರ ದೇವಸ್ಥಾನ ಕಟ್ಟಿದ್ದೀನಿ, ಪ್ಲಸ್ 101,000 ಮದುವೆ ಮಾಡಿಸ್ತಾ ಇದ್ದೀನಿ ಸರ್ ಅಂದರು. ಹಂಗಾರ ಈ ಒಳ್ಳೆ ಕೆಲಸಕ್ಕೆ ಜೊತೆಲಿ ಇರಬೇಕು ಅನ್ನೋದಕ್ಕೆ ನಾನು ಅರ್ಧ ಬಂದಿದ್ದೆ ನಾನು. ಅದು ತುಂಬ ಮುಖ್ಯ. ಆಮೇಲೆ ನನಗೆ ತುಂಬ ಖುಷಿಯಾಗಿದೆ ಇವತ್ತು ಇವರೆಲ್ಲರ ಮಧ್ಯ ಕೂತಿದ್ದಕ್ಕೆ. ಇವತ್ತು ಅವರ ಆಶೀರ್ವಾದ, ನಿಮ್ಮ ಪ್ರೀತಿ ಎಲ್ಲ ಈ ಮೈಗೆ ಸೋಕಿದೆ. ಮತ್ತೆ ಇನ್ನೊಂದು ಪ್ರೇಮಲೋಕ ಸೃಷ್ಟಿ ಮಾಡೋದು ಏನು ಕಷ್ಟ ಆಗೋದಿಲ್ಲ ನನಗೆ, ಯಾವ ಕಾರಣಕ್ಕೂ ಕಷ್ಟ ಆಗೋದಿಲ್ಲ. ಬಹುಶಃ ಪರಿಸ್ಥಿತಿ, ನಾವು ಮನಸ್ಥಿತಿ ಕೆಲವು ಸರಿ ಬದಲಾಗ್ತಿರ್ಬೇಕಾದ್ರೆ ನೀವೆಲ್ಲ ಅನ್ಕೋಬೋದು, ರವಿಚಂದ್ರನ್ ಏನ್ ಮಧ್ಯೆ ಏನೇನೋ ಸಿನಿಮಾಗಳು, ಕೆಟ್ಟ ಸಿನಿಮಾಗಳು ಮಾಡ್ಬಿಟ್ರು ಅಂತ ಅನ್ಕೊಂಡಿರ್ಬೋದು ನೀವು. ಅದು ಪರಿಸ್ಥಿತಿ ಮನುಷ್ಯನ ಒಂದು ಸರಿ ಹಂಗೆ ಕೆಳಗೆ ಕರ್ಕೊಂಡು ಹೋಗುತ್ತೆ. ಬಟ್ ಬದುಕಬೇಕಲ್ಲ, ಆ ಬದುಕಿಗೋಸ್ಕರ ಕೆಲವು ಸರಿ ಆ ಥರ ಸಿನಿಮಾಗಳು ಮಾಡಬೇಕಾಗತ್ತೆ, ಖಜಾನೆ ತುಂಬಿಸ್ಕೋಬೇಕಾಗತ್ತೆ. ನನಗಿಂತ ಒಂದು ಕುಟುಂಬ ಇದೆ, ಮಕ್ಕಳಿದೆ, ಅವ್ರಿಗೋಸ್ಕರ ಬದುಕ್ತಾ ಬಂದಿದ್ದೀನಿ. ಬಟ್ ಯಾವತ್ತು ಕನಸು ಪ್ರೇಮಲೋಕ ಕಟ್ಟದೆ ಈ ದೇಶದಲ್ಲಿ ನನಗೆ ಯಾರಿಗೇನು ಕಡಿಮೆ ಇಲ್ಲ ಅಂತ ನಾನು ಇವತ್ತೆಲ್ಲ ಅವತ್ತಿಂದ ಹೇಳ್ಕೊಂಡ್ ಬಂದಿದ್ದೀನಿ. ಇವತ್ತು ಇನ್ನೊಂದು ಹೇಳಕ್ ಮರ್ತೇ ಬಿಟ್ಟೆ ನಾನು. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರ ಹುಟ್ಟುಹಬ್ಬ. ನಾನು ಫಸ್ಟ್ ಆ್ಯಕ್ಟ್ ಮಾಡಿದ್ದೆ ಅವ್ರ ಜೊತೆ. ನಾನು ಫಸ್ಟ್ ಹೇಳಿದ್ದೆ ಡೈಲಾಗೆ ಅಪ್ಪ ಅಂತ ಅವ್ರನ್ನ ಕರೆದಿ ಅವ್ರು ತಪ್ಕೊಂಡಿದ್ದಕ್ಕೆ ಒಬ್ಬ ಕಲಾವಿದ ನನ್ನಲ್ಲಿ ಸೇರ್ಕೊಂಡಿದ್ದು. ಆಮೇಲೆ ಇನ್ನು ಅಪ್ಪನ ಮರೆಯೋಕ್ಕಾಗತ್ತೆ ನಾವು? ಆ ಅಪ್ಪಗೇನು ಮರೆಯೋಕ್ಕಾಗೋದು ಇಲ್ಲ. ಅಪ್ಪನ ಜೊತೆ ನಾನು ದ್ವಿತ್ವ ಅಂತ ಒಂದು ಸಿನಿಮಾನ ಮಾಡಬೇಕಾಗಿತ್ತು, ಬಹುಶಃ ಅದೊಂದು ಆಗ್ಲಿಲ್ಲ, ಕನಸು ನೆರವೇರಕ್ಕೆ ಆಗ್ಲಿಲ್ಲ. ಒಟ್ಟಿನಲ್ಲಿ ಇಲ್ಲೆಲ್ಲ ಬಂದಾಗ ನಿಮ್ಮ ನೋಡಿದಾಗ ಕೆಲವು ಸರಿ ಅನ್ಸುತ್ತೆ, ಜನ ನಮ್ಮ ಮೈ ಮೇಲೆ ಬಿದ್ದಾಗ ಏನಯ್ಯ ಇದು ಹಿಂಗ್ ಬೀಳ್ತಾರೆ ಹೊರಟು ಅನ್ಸುತ್ತೆ. ಆದ್ರೆ ನನಗೆ ಗೊತ್ತ್ರಿ, ಪ್ರೀತಿ ಹೊರಟು ಅದಾಗೆ ಅದು ಆ ಹೊರಟಲ್ಲೇ ಪ್ರೀತಿ ಇರೋದು. ಅದು ಬಹುಶಃ ನನ್ನ ಮೇಲೆ ಜಾಸ್ತಿ ಬೀಳ್ಬೇಡ್ರಿ, ಯಾಕಂದ್ರೆ ನನಗೆ L4 L5 ಮುರಿದೋಗಿರೋದಕ್ಕೋಸ್ಕರ ಕೇಳ್ತೀನಿ ಹೊರತು ಇಲ್ಲದವ್ರೆ ನಮಗೆ ಜನ ಬೇಕು, ನಿಮ್ ಪ್ರೀತಿ ಬೇಕು, ನೀವು ಮುದ್ದಾಡಬೇಕು, ಪ್ರೀತಿ ಮಾಡ್ತಾ ಇರ್ಬೇಕು, ಇದೇ ಅಲ್ವಾ ನಮಗೂ ಬೇಕಾಗಿರೋದು. ಒಟ್ಟಿನಲ್ಲಿ ಇಷ್ಟೊತ್ತಾದ್ರೂ ನೀವೆಲ್ಲ ಪ್ರೀತಿಯಿಂದ ಇಲ್ಲಿ ಕೂತಿದ್ದೀರಾ, ನಮಗೋಸ್ಕರ ಇಲ್ಲಿ ಸಹನೆಯಿಂದ ಕೂತಿದ್ದೀರಾ. ನಿಮ್ಗೆ ಎಷ್ಟು ಹೇಳಿದ್ರು ನಮಸ್ಕಾರ ಹೇಳಿದ್ರು ಸಾಲದು. ನಿಮ್ಮೆಲ್ಲರಿಗೂ ನನ್ನ ದೊಡ್ಡ ನಮಸ್ಕಾರ.